ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನ ಮಾಜಿ ಶಾಸಕ ಆರ್ ನಾರಾಯಣ್ ವಿಧಿವಶರಾಗಿದ್ದಾರೆ. ಅವರಿಗೆ 81 ವರ್ಷ ವಯಸ್ಸಾಗಿತ್ತು. ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರನ್ನ ಸಿದ್ಧಗಂಗಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟಿದ್ದಾರೆ. ಮಾಜಿ ಸಿಎಂ ಎಸ್ಎಂ ಕೃಷ್ಣ ಸರ್ಕಾರದಲ್ಲಿ ಹೌಸಿಂಗ್ ಬೋರ್ಡ್ ಅಧ್ಯಕ್ಷರಾಗಿ ನಾರಾಯಣ್ ಸೇವೆ ಸಲ್ಲಿಸಿದರು. ಮಾಜಿ ಶಾಸಕರಾದ ದಿವಂಗತ ಆರ್ ನಾರಾಯಣ್ ಅವರಿಗೆ ಸಂತಾಪವನ್ನು ಸೂಚಿಸಿ ಸದನದಲ್ಲಿ ಮಾನ್ಯ ಶಾಸಕರಾದ ಬಿ ಸುರೇಶ್ ಗೌಡ ಮಾತನಾಡಿದರು.
ತಾವು ತಂದಿರುವಂತ ಸಂತಾಪ ಸೂಚನೆ ಮೇಲೆ ಸನ್ಮಾನ್ಯ ಆರ್ ನಾರಾಯಣರವರು ಬೆಳ್ಳಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ 3 ಬಾರಿ ಶಾಸಕರಾಗಿ 1989, 1994, 1999 3 ಬಾರಿ ಸತತವಾಗಿ ಶಾಸಕರಾಗಿ ಸರಳ ಸಜ್ಜನಿಕೆಯ ರಾಜಕಾರಣಿಗಳಾಗಿದ್ದರು. ಈಗ ನನ್ನ ಕ್ಷೇತ್ರಕ್ಕೆ ಬರ್ತಿದೆ ಬೆಳ್ಳಾವಿ ಕ್ಷೇತ್ರ. ಅವರು ಬೇಸಿಕ್ ಆಗಿ ತುಮಕೂರು ತಾಲೂಕಿನವರು ಅಂತ ಇಲ್ಲಿ ಹೇಳಿದ್ದೀರಾ. ಅವರು ಕೂತಾರಳ್ಳಿ, ಕುಣಗಲ್ನ ಕೂತಾರಳ್ಳಿ ಅವರು. ಬಹಳ ಒಂದು ರೈತ ಕುಟುಂಬದಲ್ಲಿ ಬಂದಂತ ಒಬ್ಬ ಸರಳ, ಒಬ್ಬ ಶ್ರೇಷ್ಠ ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಮಕೂರು ಜಿಲ್ಲೆಗೆ ಅವರು ಕೊಟ್ಟಂತ ಕೊಡುಗೆ, ಅವರ ಹೋರಾಟ, ಯೂತ್ ಕಾಂಗ್ರೆಸ್ ಇಂದ ರಾಜಕೀಯಕ್ಕೆ ಪ್ರವೇಶ ಮಾಡಿ ಎಸ್.ಎಂ. ಕೃಷ್ಣ ಅವ್ರಿಗೂ ಕೂಡ ಬಹಳ ನಿಕಟ ಆತ್ಮೀಯರಾಗಿದ್ದು, ಮತ್ತೆ ಬಂಗಾರಪ್ಪನವ್ರಿಗೂ ಕೂಡ ಆತ್ಮೀಯರಾಗಿದ್ರು. ದೇವರಾಜ ಅರಸರು ಜೊತೆಲೂ ಕೂಡ ಕೆಲಸ ಮಾಡಿದಂಥವ್ರು. ಅವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ಮತ್ತೆ ಅವರ ಅನುಯಾಯಿಗಳಿಗೆ ಆ ದುಃಖ ಭರಿಸುವಂತ ಶಕ್ತಿಯ ಭಗವಂತ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಡಿಸೆಂಬರ್ 10ರಂದು ದಿವಂಗತರಾದ ಎಸ್ಎಂ ಕೃಷ್ಣ ಅವರಿಗೆ ಖ್ಯಾತ ಸಾಹಿತಿ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರು ಶಿರಾ ತಾಲೂಕಿನ ಬರಗೂರಿನಲ್ಲಿ ನುಡಿನಮನ ಸಲ್ಲಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ರಾಮಚಂದ್ರಪ್ಪ ಅವರು, ನಾಡು ಕಂಡ ಸುಸಂಸ್ಕೃತ ರಾಜಕಾರಣಿ, ಕನ್ನಡ ಭಾಷೆ ಬೆಳವಣಿಗೆಗೆ ಬಲ ನೀಡಿದ ಮುಖ್ಯಮಂತ್ರಿ, ಬಡ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಜಾರಿಗೊಳಿಸಿ ಶೈಕ್ಷಣಿಕ ಪ್ರಗತಿಗೆ ಮುನ್ನುಡಿ ಬರೆದ ಮುತ್ಸದ್ದಿ, ದೇಶದ ಬೆನ್ನೆಲುಬು ರೈತರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಯಶಸ್ವಿನಿ ಯೋಜನೆ ಜಾರಿಗೊಳಿಸಿದ ರೈತ ಬಂಧು, ಮಹಿಳೆಯರ ಸಬಲೀಕರಣಕ್ಕೆ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಸ್ಥಾಪನೆ ಮಾಡಿ ಬಡ ಕುಟುಂಬಗಳ ಆರ್ಥಿಕ ಪ್ರಗತಿಗೆ ಸಹಕಾರಿಯಾದ ಈ ನಾಡು ಕಂಡ ಅಪರೂಪದ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ಅವರು ಎಂದು ಹಾಡಿ ಹೊಗಳುವ ಮೂಲಕ ನುಡಿನಮನ ಸಲ್ಲಿಸಿದರು.
ಎಸ್.ಎಂ. ಕೃಷ್ಣ ಅವರು ಭಾಳ ಅಪರೂಪದ ರಾಜಕಾರಣಿಯವರು.
ಸಾಮಾನ್ಯವಾಗಿ ರಾಜಕಾರಣಿಗಳಾದವರಿಗೆ ಸಾಂಸ್ಕೃತಿಕ ಪ್ರಜ್ಞೆ ಇದೆಯಲ್ಲ, ಅದು ಬಹಳ ಉನ್ನತ ಮಟ್ಟದಲ್ಲಿ ಇರುತ್ತೆ ಅಂತ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಬಹಳಷ್ಟು ಜನ ತಮ್ಮ ರಾಜಕೀಯ ಮಾಡಿಕೊಂಡೇ ಇರೋದುಂಟು. ಆದರೆ ಎಸ್ ಎಂ ಕೃಷ್ಣ ಅವರು ವಿಶೇಷ ಏನು ಅಂದರೆ, ಅಂಥ ಕೆಲವರು ಇದ್ದಾರೆ ನಮ್ಮಲ್ಲಿ. ಒಬ್ಬ ದೇವರಾಜ ಅರಸು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು. ಹಾಗೆಯೇ ಎಸ್ ಎಂ ಕೃಷ್ಣ ಅವ್ರಿಗಿದ್ದ ಸಾಂಸ್ಕೃತಿಕ ಕಾಳಜಿ ಮತ್ತು ಸಾಂಸ್ಕೃತಿಕ ಪ್ರಜ್ಞೆ ಇದೆಯಲ್ಲ, ಭಾಳ ಅಪರೂಪದ್ದು. ಅವ್ರಿಗೆ ಸಾಹಿತ್ಯ ಕಂಡ್ರೆ ಭಾಳ ಇಷ್ಟ, ಸಂಗೀತ ಕಂಡ್ರೆ ಭಾಳ ಇಷ್ಟ. ಆಮೇಲೆ ಟೆನ್ನಿಸ್ ಆಟಗಾರರಾಗಿದ್ದರು ಅವರು. ಅಂದರೆ ಒಬ್ಬ ರಾಜಕಾರಣಿ ಯಾವಾಗ ಸಂಗೀತ, ಸಾಹಿತ್ಯ ಇವುಗಳ ಬಗ್ಗೆ ಆಸಕ್ತಿ ಪಡಿತಾನೆ, ಆ ರಾಜಕಾರಣಿ ಒಳಗಡೆ ಒಂದು ಮಾನವೀಯ ಗುಣ ತನಗೆ ತಾನೇ ಬೆಳೀತಾ ಹೋಗುತ್ತೆ. ಆ ಒಂದು ರಾಜಕೀಯ ಪ್ರಜ್ಞೆ, ಸಾಂಸ್ಕೃತಿಕ ಪ್ರಜ್ಞೆ ಎರಡೂ ಒಟ್ಟಿಗೆ ಸೇರಿಸಿದಂತಹ ಒಂದು ಪ್ರತೀಕ ಅಂತಂದರೆ ಎಸ್ ಎಂ ಕೃಷ್ಣ ಅವರು. ಆ ಕಾರಣಕ್ಕಾಗಿ ನನ್ನಂಥವ್ರಿಗೆ ಎಸ್ ಎಂ ಕೃಷ್ಣ ಅವರು ಭಾಳ ಮೆಚ್ಚುಗೆ ಆದದ್ದು. ಎಸ್ ಎಂ ಕೃಷ್ಣ ಅವರ ರಾಜಕೀಯ ಸ್ಥಿತ್ಯಂತರಗಳನ್ನು ಕುರಿತು ನಾನು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಷ್ಟ ಪಡೋದಿಲ್ಲ. ಏಕೆಂದರೆ ಅವರು ಇಲ್ಲವಾದ ಸಂದರ್ಭದಲ್ಲಿ ಅವುಗಳ ಚರ್ಚೆ ಅಷ್ಟು ಉಚಿತ ಅಲ್ಲ ಅಂದ್ಕೊಂಡಿದ್ದೇನೆ. ಆದರೆ ನನ್ನ ಅವರ ಸಂಬಂಧ ಇದೆಯಲ್ಲ, ಅದು ಭಾಳ ವಿಶೇಷವಾದ್ದು. ನಾನು ತುಮಕೂರಿನಲ್ಲಿ ಅಂತಿಮ BA ಓದ್ತಾ ಇರುವಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲು ಎಸ್ ಎಂ ಕೃಷ್ಣ ಅವರನ್ನು ನೋಡಿದ್ದು ಮತ್ತು ಅವ್ರ ಜೊತೆಯಲ್ಲಿ ಒಂದು ಸಮಾರಂಭದಲ್ಲಿ ನಾನು ಭಾಗವಹಿಸಿದ್ದು. ಆಗ ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಅಂತ ಹೇಳಿ ಭಾಳ ಪ್ರಸಿದ್ಧವಾದ ವಿರೋಧ ಪಕ್ಷ. ಆಗ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ಗಿಂತ ಹೆಚ್ಚು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯ ಶಾಸಕರೇ ಇದ್ದರು. ಆ ಸಂದರ್ಭದ ಒಳಗಡೆ ಹೆಬ್ಬೂರು ಅಂತ ಇದೆಯಲ್ಲ ತುಮಕೂರು ಹತ್ರ, ಅಲ್ಲಿ ಒಂದು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯ ಒಂದು ಸಭೆ, ನನ್ನನ್ನು ಕರೆದಿದ್ರು ಆಗ. ಯಾಕೆಂದರೆ ನಾನು ಪ್ರಜಾ ಸೋಷಲಿಸ್ಟ್ ಪಾರ್ಟಿಗೆ 15 ದಿವಸ ಚುನಾವಣಾ ಪ್ರಚಾರ ಮಾಡಿದ್ದೆ ವಿದ್ಯಾರ್ಥಿಯಾಗಿದ್ದಾಗಲೇ. ಕೆ ಲಕ್ಕಪ್ಪನವರು ಅಂತಿದ್ರು, MP ಆಗಿದ್ದರು ಅವರು. ಸೊ ಅವರು ನನ್ನನ್ನು ಕರ್ಕೊಂಡೋಗಿದ್ರು. ಎಸ್ ಎಂ ಕೃಷ್ಣ, ನಾನು, KH Ranganath ಮತ್ತು ಕೆ ಲಕ್ಕಪ್ಪನವರು ಹೆಬ್ಬೂರಿನ ಸಮಾರಂಭದಲ್ಲಿ ಭಾಗವಹಿಸಿದ್ದಲ್ಲ, ಅದು ಮೊದಲ ಪರಿಚಯ ನನಗೂ ಅವ್ರಿಗೂ. ಅದಾದ ನಂತರದಲ್ಲಿ ಅವರನ್ನು ಭಾಳ ಹತ್ತಿರದಿಂದ ನೋಡೋದಕ್ಕೆ, ಹತ್ತಿರದಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆದದ್ದಿದೆಯಲ್ಲ, ಅದನ್ನು ನಾನು ರಾಜಕೀಯ ವಿಶ್ಲೇಷಣೆ ಮಾಡ್ತಾ ಅನೇಕ ಅವರ ನಡೆನುಡಿಗಳನ್ನು ಅನುಸರಿಸ್ತಾ ನೋಡ್ತಾ ಬಂದಿದ್ದೀನಿ. ಆದರೆ ಹತ್ತಿರದಿಂದ ನೋಡಿದ್ದು ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದ ಸಂದರ್ಭದಲ್ಲಿ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಮತ್ತು ಅವರ ಅಪೇಕ್ಷೆ ಆಶಯದ ಮೇರೆಗೆ ನಾನು ಅಧ್ಯಕ್ಷ ಆಗಿದ್ದೆ ನಾನು. ಆಗ ಅವರ ಆಡಳಿತ ವೈಖರಿ ಇದೆಯಲ್ಲ, ಅದನ್ನು ಹೊರಗಡೆಯಿಂದ ನೋಡ್ತಿದ್ದೆ, ಒಳಗಡೆಯಿಂದ ನೋಡೋ ಅಂಥ ಒಂದು ಅವಕಾಶ ಸಿಕ್ತು. ಎಷ್ಟರ ಮಟ್ಟಿಗೆ ಅಂತಂದರೆ, ಇವತ್ತು ಯಾಕೆ ಎಸ್ ಎಂ ಕೃಷ್ಣ ಬಹಳ ಮುಖ್ಯ ಅಂತ ಅನಿಸುತ್ತೆ. ಇವತ್ತು ನೀವು ರಾಜಕಾರಣಿಗಳ ಮಾತುಗಳನ್ನು ನೀವು ಗಮನಿಸಿ, ಮಾತಿದೆಯಲ್ಲ, ಅದು ಒಂದು ರೀತಿ ನುಡಿ ನೈತಿಕತೆ ಅನ್ನೋದು ಇಲ್ಲದೆ ಇರುವಂಥ ಸಂದರ್ಭದಲ್ಲಿದ್ದೇವೆ. ಮಾತು ಒಂದು ನೈತಿಕತೆ, ನಮ್ಮ ನಡೆ ಹೇಗಿರಬೇಕು, ನುಡಿ ಹೇಗಿರಬೇಕು ಅಂತ. ಎಲ್ಲರೂ ನೀನೆಚ್ಚೋ ನಾನೆಚ್ಚೋ ಅಂತ ಏಕವಚನದಲ್ಲಿ ಮಾತಾಡ್ತಾರೆ. ಟೀಕೆ ಅಂದರೆ ಬೈಗಳು ಅಂತ ಆಗ್ಬಿಟ್ಟಿದೆ. ಒಬ್ಬರ ಮೇಲೆ ಒಬ್ಬರು ಪ್ರತ್ಯಾರೋಪ ಮಾಡುವಂಥ ಸಂದರ್ಭದಲ್ಲಿ ಕೆಳಮಟ್ಟದ ಭಾಷೆಯನ್ನು ಬಳಸುವಂಥ ಸಂದರ್ಭದ ಒಳಗಡೆ ಒಬ್ಬ ಪ್ರಬುದ್ಧ ರಾಜಕಾರಣಿ ಹೇಗಿರಬೇಕು ಅನ್ನೋದನ್ನು ತೋರಿಸಿಕೊಟ್ಟವರು ಎಸ್.ಎಂ. ಕೃಷ್ಣ ಅವರು.
ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಎಸ್ಎಂ ಕೃಷ್ಣ ಅವರ ಬಗ್ಗೆ ಸುದೀರ್ಘವಾಗಿ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಯುವ ಮುಖಂಡ, ಬರಗೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಸಮಾಜ ಸೇವಕ ಹಾಲುಗುಂಡೇಗೌಡ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಸತೀಶ್, ಮುಖಂಡ ಕೃಷ್ಣಪ್ಪ, ಬರಗೂರು ಲತೀಫ್, ಉಪನ್ಯಾಸಕ ಓಂಕಾರಪ್ಪ, ಶಿವಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಾಜ್ಯ ರಾಜಕಾರಣದ ಧೀಮಂತ ನಾಯಕ ಎಸ್ಎಂ ಕೃಷ್ಣ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಿಸಲಾಗಿದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ತಿಳಿಸಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ಎಸ್ಎಂ ಕೃಷ್ಣ ಅವರು ನಾಡಿನ ಪ್ರಗತಿಗೆ ನೀಡಿದ ಕೊಡುಗೆಯನ್ನು ಗುರುತಿಸಿ ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಕರ್ನಾಟಕ ರತ್ನ ನೀಡುವುದು ಸೂಕ್ತ. ಈ ಸಲಹೆಯನ್ನು ಪರಿಗಣಿಸಿ ಅವರಿಗೆ ಕರ್ನಾಟಕ ರತ್ನ ನೀಡಿ ಗೌರವಿಸಬೇಕು ಎಂದು ಮನವಿ ಮಾಡಿದ್ದಾರೆ. ದುರುದ್ದೇಶದಿಂದ ಪೊಲೀಸರು ಲಾಠಿ ಚಾರ್ಜ್ ಮಾಡಿಲ್ಲ, ಟ್ರ್ಯಾಕ್ಟರ್ ರ್ಯಾಲಿಗೆ ಅನುಮತಿ ನೀಡಿರಲಿಲ್ಲ, ಪರಿಸ್ಥಿತಿ ಕೈಮೀರಿದಾಗ ಲಾಠಿ ಚಾರ್ಜ್ ಮಾಡಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಪಂಚಮಸಾಲಿ ಮೀಸಲಾತಿಗಾಗಿ ಆಗ್ರಹಿಸಿ ಶಾಂತಿಯುತ ಪ್ರತಿಭಟನೆಗೆ ಪೊಲೀಸರಿಂದ ಸರ್ಕಾರ ಲಾಠಿ ಚಾರ್ಜ್ ಮಾಡಿದ್ದಾರೆ ಎಂಬ ಆರೋಪಕ್ಕೆ ಪೊಲೀಸರು ದುರುದ್ದೇಶದಿಂದ ಲಾಠಿ ಚಾರ್ಜ್ ಮಾಡಿಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಮರ್ಥಿಸಿಕೊಂಡಿದ್ದಾರೆ.
ಅದನ್ನು ಅಲೋ ಮಾಡಿ ಅಂತ ಹೇಳಿದರು. 3 ಜನ ಸಚಿವರುಗಳನ್ನು ಕಳಿಸ್ಕೊಟ್ರು. ಅದರಲ್ಲಿ ಸ್ಥಳೀಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಹೋಗಿದ್ದಾರೆ. ಅವರು ಮಾನ್ಯ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿದ್ದಾರೆ, ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ, ನೀವು ಬನ್ನಿ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದರು ಕೂಡ ಅವರು ಇಲ್ಲ, ನಾವು ಬರೋದಿಲ್ಲ, ಮುಖ್ಯಮಂತ್ರಿಗಳನ್ನೇ ಇಲ್ಲಿಗೆ ಬನ್ನಿ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬರೋದಕ್ಕೆ ಸಾಧ್ಯ ಇಲ್ಲ, ನೀವು ಬನ್ನಿ ಅಂತ ಹೇಳುವಾಗ ಇದ್ದಕ್ಕಿದ್ದಂಗೆ ಸ್ವಾಮೀಜಿಯವರು ನೀವು ಎಲ್ಲ ವಿಧಾನಸೌಧಕ್ಕೆ ಹೋಗೋಣ ಚಲೋ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟರು. ಅವೆಲ್ಲವನ್ನು ಕೂಡ ಪ್ರೊಹಿಬಿಟರಿ ಆರ್ಡರ್ಸ್ ಏನಿತ್ತು ಅದೆಲ್ಲ ಉಲ್ಲಂಘನೆ ಮಾಡಿ.
ಇನ್ನು ಈ ವಿಚಾರವಾಗಿ ಮಧುಗಿರಿ ಶಾಸಕ ಕೆಎನ್ ರಾಜಣ್ಣ ಪ್ರತಿಕ್ರಿಯಿಸಿ, ಯಾವುದೇ ಸರ್ಕಾರ ಜನರಿಗೆ ರಕ್ಷಣೆ ನೀಡುತ್ತದೆ. ಸರ್ಕಾರಿ ಆಸ್ತಿ ನಷ್ಟ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಾಗ ಪೊಲೀಸರು ಮುನ್ನೆಚ್ಚರಿಕೆ ತೆಗೆದುಕೊಂಡಿದ್ದಾರೆ ಎಂದು ಲಾಠಿ ಚಾರ್ಜ್ ಅನ್ನು ಸಮರ್ಥಿಸಿಕೊಂಡಿದ್ದಾರೆ.
ಸರ್ಕಾರ ಇರ್ತಕ್ಕಂಥದ್ದು ಸರ್ಕಾರಿ ಆಸ್ತಿ, ಸಾರ್ವಜನಿಕ ಆಸ್ತಿ ಕಾಪಾಡ್ತಕ್ಕಂಥದ್ದು, ಜೊತೆ ಜೊತೆಯಲ್ಲಿ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನು ಸರ್ಕಾರ, ಯಾವುದೇ ಸರ್ಕಾರ ಇದ್ರೂ ಕೂಡ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಅವರ ಒಂದು ಮೂಲ ಸದುದ್ದೇಶ ಇರ್ತಕ್ಕಂಥದ್ದು.
ಸರ್ಕಾರಿ ಆಸ್ತಿಯನ್ನು ನಷ್ಟ ಮಾಡೋದು, ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಾಗ ಪೊಲೀಸರು ಏನು ಕ್ರಮ ತಗೋಬೇಕು ಅದು ತೆಗೆದುಕೊಂಡಿರ್ತಾರೆ. ಅದಕ್ಕೆ ನಾವು ಟೀಕೆ ಮಾಡ್ತಕ್ಕಂಥದ್ದೆಲ್ಲ ಮಾಡಿದ್ರೆ ಸುಮ್ಮನೆ ಊಹೆ ಮಾಡ್ಕೊಳ್ಳೋಣ, ಪೊಲೀಸರು ಏನು ಕ್ರಮ ತಗೊಳ್ಳದೆ ಅವರೆಲ್ಲ ವಿಧಾನಸೌಧಕ್ಕೆ ನುಗ್ಬಿಟ್ಟಿದ್ರೆ ಏನಾಗ್ತಿತ್ತು ಹೇಳಿ ನೋಡೋಣ. ಅದಕ್ಕೆ ಆಗ್ಬೇಕಾಗಿತ್ತು, ಅದು ಆಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನು ಪೊಲೀಸರು ತೆಗೆದುಕೊಂಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಚರ್ಚೆಗಳು ಕೂಡ ಎಲ್ಲ ಆಗ್ತಾ ಇದ್ದಾವೆ. ಅದ್ರ ಮೇಲೆ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು ಅಂತಾರೆ, ಇನ್ನು ಕೆಲವು ಜನ ಸಂಬಂಧಪಟ್ಟವರನ್ನ ಅಮಾನತಲ್ಲಿ ಇಡಬೇಕು ಅಂತಾರೆ, ಪರಿಹಾರ ಕೊಡಬೇಕು ಅಂತಾರೆ, ಅವೆಲ್ಲ ಚರ್ಚೆಯಲ್ಲಿ ಇದ್ದಾವೆ.
ಪಂಚಮಸಾಲಿ ಮೀಸಲಾತಿಗಾಗಿ ಆಗ್ರಹಿಸಿ ಮಠದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಬೆಳಗಾವಿ ಸುವರ್ಣಸೌಧದ ಮುಂದೆ ಪ್ರತಿಭಟನೆ ತೀವ್ರಗೊಳಿಸಿದ್ದು, ನಿನ್ನೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದ ವೇಳೆ ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿದರು. ಮೀಸಲಾತಿಗಾಗಿ ಪಂಚಮಸಾಲಿ ಕಿಚ್ಚು ಮತ್ತೆ ಜೋರಾಗಿದೆ. ಕಾಂಗ್ರೆಸ್ ಸರ್ಕಾರ ಲಿಂಗಾಯತ ವಿರುದ್ಧವಾಗಿದ್ದು, ಮಂಗಳವಾರ ನಮ್ಮ ಹೋರಾಟಗಾರರ ಮೇಲೆ ದಾಖಲಾಗಿರುವ ಪ್ರಕರಣಗಳನ್ನು ಹಿಂದಕ್ಕೆ ಪಡೆಯಬೇಕು ಹಾಗೂ ಸರ್ಕಾರ ನಮ್ಮ ಪಂಚಮಸಾಲಿಗಳನ್ನ ಕ್ಷಮೆ ಕೇಳಬೇಕು ಎಂದು ಜಯಮೃತ್ಯುಂಜಯ ಸ್ವಾಮೀಜಿ ಒತ್ತಾಯಿಸಿದ್ದಾರೆ. ಹೋರಾಟಗಾರರ ಮೇಲೆ ಪೊಲೀಸ್ ದೌರ್ಜನ್ಯ ಖಂಡಿಸಿ ಇಂದು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕೂಡಲ ಶ್ರೀ ಕರೆ ನೀಡಿದ್ದಾರೆ. ಹತ್ತರಗಿ ಮತ್ತು ಹಿರೇಬಾಗೇವಾಡಿ ಟೋಲ್ ಬಳಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟಿಸುತ್ತೇವೆ ಎಂದು ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಾರೆ.
ನಮ್ಮ ಜನಾಂಗದವ್ರು ಹೊಡೆಯುವಂತ ಸಂದರ್ಭದಲ್ಲಿ ಹೋಗಿ ವಿಧಾನಸೌಧಕ್ಕೆ ಹೋಗಿ ಕಣ್ಣೀರ ಕೇಳ್ತಾರೆ, ಬಿಡುಗಡೆಗೊಳಿಸ್ರಿ, ಹೊಡಿಲಿಕ್ಕೆ ಆದೇಶ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ನಂಬಿ ನಾವು ಓಟ್ ಹಾಕ್ಸೇವಿ, ನಮ್ಮ ಸಮಾಜ ಓಟ್ ನಿಮ್ಗೆ ಹಾಕ್ಸಿದೇವಿ, ದಯವಿಟ್ಟು ಮುಖ್ಯಮಂತ್ರಿಗಳೇ ಆ ಹಲ್ಲೆ ಮಾಡುವಂತಹ ಪೊಲೀಸ್ ಅಧಿಕಾರಿಗಳ ಒಂದ್ ಮಾತು ಅವ್ರಿಗೆ ಹೇಳಿ ಆದೇಶ ಮಾಡಿರಂತೆ. ಕ್ಷಮಿಸ್ತೇನೆ, ಅವತ್ತಿನ ಹೋರಾಟ ಬರಬೇಕಾಗಿತ್ತು, ಹೋರಾಟಕ್ಕೆ ಬಂದಿಲ್ಲ ಕೆಲವರು, ಅವ್ರನ್ನ ಬೇರೆ ಯಾವುದೇ ಪಕ್ಷ ಇರ್ಲಿ ನಾನು ಕ್ಷಮಿಸ್ತೇನೆ. ಆದ್ರೆ ನೀವು ಈ ಜನಾಂಗದ ಋಣ ತೀರಿಸುವಂತಿದ್ರೆ ನಿಮ್ಮ ಜನಾಂಗದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಕ್ಕಂಥ ಸರ್ಕಾರದ ವರ್ತನೆ ನಿಮ್ ನಿಜವಾಗ್ಲೂ ಖಂಡನೆ ಗೊತ್ತಿದ್ದೇ ಆಗಿದ್ರೆ ಇವತ್ತು ಅಧಿವೇಶನ ನೀವೆಲ್ಲರೂ ಮಾತಾಡಬೇಕು, ಪಕ್ಷಾತೀತ ಮಾತಾಡಬೇಕು. ಅಕಸ್ಮಾತ್ ಆಗಿ ನೀವೇನಾದ್ರೂ ಅಧಿವೇಶನದಲ್ಲಿ ನಮ್ಮ ಜನಾಂಗದವರು ಹೊಡೆದಿರತಕ್ಕಂಥ ಸರ್ಕಾರ ವಿರುದ್ಧ ಮಾತಾಡದೆ ಹೋದ್ರೆ, ನಮ್ ಜನಾಂಗದ ಪರವಾಗಿ ನೀವೇನು ಧ್ವನಿ ಎತ್ತಿದ ಹೋದ್ರೆ 2028ರ ಚುನಾವಣೆಯಲ್ಲಿ ಒಬ್ಬ ಪಂಚಮಸಾಲಿಗಳು ನಿಮಗೆ ಓಟ್ ಹಾಕ್ಲಿಕ್ಕೆ ಸಾಧ್ಯವಿಲ್ಲ, ಅದ್ ಹೆಂಗ್ ಗೆಲ್ತೀರಿ ನೋಡೇ ಬಿಡ್ತೇವೆ ಅನ್ನುವಂತ ತೀರ್ಮಾನಕ್ಕೆ ಇವತ್ತು ಸಮಾಜ ಬಂದು ನಿಮ್ಮೆಲ್ಲ ಆಕ್ರೋಶಗೊಂಡು ಬಿಟ್ಟಿದ್ದಾರೆ. ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ಲಿಂಗಾಯತ ಕ್ಷಮೆ ಕೇಳಬೇಕು. ನಾನು ಪದೇ ಪದೇ ಹೇಳ್ತೇನೆ, 12ನೇ ಶತಮಾನದಲ್ಲಿ ಕೊಂಡಿ ಮಂಚಣ್ಣ ಅಂತ ಒಬ್ಬ ದುರುಳ ಮಂತ್ರಿ ಇದ್ದ. ಅವನು ಇದೇ ರೀತಿಯಾಗಿ ಲಿಂಗಾಯತರ ಮೇಲೆ ಹತ್ಯೆ ಮಾಡಿಸಿದ್ದ, ಇದೇ ರೀತಿ ಹೊಡೆದಿದ್ದ. ಅದಾದ್ಮೇಲೆ 18ನೇ ಶತಮಾನದಲ್ಲಿ ರಂಗಾಚಾರ್ಯ ಅಯ್ಯಂಗಾರ್ ಅಂತ ಒಬ್ಬ ವ್ಯಕ್ತಿ ಲಿಂಗಾಯತರ ಕಗ್ಗೋಲೆ ಮಾಡಿದ್ದ. ಪ್ರಜಾಪ್ರಭುತ್ವದ ಸರ್ಕಾರದಲ್ಲಿ, ಸಂವಿಧಾನಬದ್ಧ ಸರ್ಕಾರದಲ್ಲಿ ಲಿಂಗಾಯತರು ಯಾರ ಮೇಲೆ ದೌರ್ಜನ್ಯ ಮಾಡಿದ್ದಿಲ್ಲ, ಲಿಂಗಾಯತರ ಮುಖ್ಯಮಂತ್ರಿ ಯಾವ ಸಮಾಜದ ದ್ವೇಷ ಮಾಡಿದ್ದಿಲ್ಲ. ಆದ್ರೆ ಈ ರಾಜ್ಯ ಸರ್ಕಾರ ಲಿಂಗಾಯತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ ನೋಡಿದ್ರೆ.
2A ಮೀಸಲಾತಿಗೆ ಆಗ್ರಹಿಸಿ ನಡೆದ ಹೋರಾಟದ ವೇಳೆ ನಡೆದ ಲಾಠಿ ಚಾರ್ಜ್ ಪಂಚಮಸಾಲಿ ಹೋರಾಟದ ಕಿಚ್ಚನ್ನು ಮತ್ತಷ್ಟು ಹೆಚ್ಚಿಸಿದೆ. ವಿಧಾನಮಂಡಲದ ಬೆಳಗಾವಿ ಅಧಿವೇಶನದಲ್ಲಿ ಇಂದು ಈ ವಿಚಾರ ಪ್ರತಿಧ್ವನಿಸಿದೆ. ಲಾಠಿ ಪ್ರಹಾರ ಖಂಡಿಸಿ ಬಿಜೆಪಿ ಶಾಸಕರು ಬಿಆರ್ ಅಂಬೇಡ್ಕರ್ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಬಳಿಕ ಸದನದ ಕಲಾಪದಲ್ಲೂ ಈ ವಿಷಯ ಪ್ರಸ್ತಾಪಿಸಿರುವ ಬಿಜೆಪಿ ನಾಯಕರು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇದು ಇಡೀ ರಾಜ್ಯದ ಲಿಂಗಾಯತ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಒಂದು ಘೋರ ಅಪಮಾನ ಇದು.
ನೋಡಿ ನೋಡಿ, ನಾ ಹೇಳ್ತೀನಿ ಎಲ್ಲ ನೀವು ಕೇಳಿ, ನಿಮಗೇನು ಕೇಳೋ ಸೌಜನ್ಯ ಇಲ್ಲ.
ಇದು ಲಿಂಗಾಯತ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಘೋರ ಅಪಮಾನ. ಸಭಾಪತಿಗಳ, ಈ ವಿಷಯವನ್ನ ಮೊದಲನೇದಾಗಿ ಚರ್ಚೆ ತೆಗೆದುಕೊಳ್ಬೇಕು.
ನೋಡಿ,
ಅವಕಾಶ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಅದೇ ವಿಷಯ ಯಾಕೆ
ಯಾಕೆ ಮಾತಾಡ್ತೀರಿ?
ಕ್ವಶನ್.
ಎಲ್ಲರೂ ಯಾಕೆ ಮಾತಾಡ್ತೀರಿ? ಯಾಕೆ ನೀವ್ ಯಾಕೆ ಮಾಡಿ ಕೆಲಸ ಮಾಡ್ತೀರಿ?
ಇದು ಅಲ್ಪಸಂಖ್ಯಾತರಿಗೆ ತೆಗೆದಾಕ್ತಾರೆ.
ನೀವ್ ಯಾಕೆ ನಾನು ಕೆಲಸ ಮಾಡ್ತೀರಿ? ಕುತ್ಕೊಳ್ರಿ. ನೋಡಿ ಇವರೇ, ರವಿಕುಮಾರ್, ಹುಡುಗಾಟಿಕೆ ಮಾಡಬೇಡ ನೀನು. ನಾನು ಹೇಳ್ತೀನಿ ಕೇಳಿ. ಕ್ವಶನ್ ಅವರ್ ತಗೊಳ್ತೀನಿ, ಆಮೇಲೆ ಮಾತಾಡ್ಕೊಡ್ತೀನಿ.
ಸಭಾಪತಿಗಳ, ಈ ವಿಷಯವನ್ನು ದಯಮಾಡಿ ಮೊದಲು ತೆಗೆದುಕೊಂಡ್ರೆ ನಮ್ಮೆಲ್ಲರದು ಬೇಡಿಕೆ ಇದೆ, ನಮ್ಮೆಲ್ಲರದು ಬೇಡಿಕೆ ಇದೆ, ನಮ್ಮೆಲ್ಲರದು ಬೇಡಿಕೆ ಇದೆ.
ಇಲ್ಲ, ತಗೊಳ್ಳೋದಿಲ್ಲ, ನಾ ಸ್ಪಟ್ ತಗೊಳ್ಳೋದಿಲ್ಲ ಕ್ವಶನ್ ಅವರ್ಸ್. ತಿಪ್ಪೇಸ್ವಾಮಿ, ತಿಪ್ಪೇಸ್ವಾಮಿ, ನಾ ಮುಂದೆ ಹೋಗ್ತೀನಿ ನೋಡಿ. Thippeswamy question.
Day before yesterday, Panchamasali Swamiji, Jayamrutyunjaya Swamiji, that organized a peaceful protest demanding reservation for Panchamasali community here in Belgaum. When the peaceful dharna was going on, Chief Minister Siddaramaiah did not bother to come and did not bother to come and meet Swamiji. That he did not come and take their representation. Instead, police were given full powers to do lathi charge against protesters who were peacefully protesting. So, Bharatiya Janata Party as well as JDS has taken this issue seriously. We have done dharna before Ambedkar statue. Now, since session is going to commence again today, we are going to demand Chief Minister to give answer for our questions, because Chief Minister has completely failed. State government, Congress government itself has ordered police to do lathi charge. So we are demanding answers from Chief Minister Siddaramaiah. See, we are taking up this issue on the floor of the house. Not only Bangalore Tunnel Road, North Karnataka issue has not been discussed. All the irrigation issue that needs to be discussed on the floor of the house. So along with North Karnataka issue, we'll discuss on the tunnel road also. Chief Minister is not in a mood to provide shelter to the poor people of Karnataka. Siddaramaiah is more interested in giving houses in Kerala. We are really confused whether Siddaramaiah is Chief Minister of Karnataka or is Chief Minister of Kerala state. We are going to question Chief Minister Siddaramaiah.
ಬುಧವಾರ ರಾತ್ರಿಯಿಂದ ಆರಂಭವಾದ ಭಾರೀ ಮಳೆಯಿಂದಾಗಿ ತಮಿಳುನಾಡು ಸರ್ಕಾರ ಚೆನ್ನೈ ಮತ್ತು ಸಮೀಪದ ಜಿಲ್ಲೆಗಳಲ್ಲಿ ಗುರುವಾರ ರಜೆ ಘೋಷಣೆ ಮಾಡಿದೆ.
ಅಲ್ಲಿನ ಜಿಲ್ಲಾಧಿಕಾರಿಗಳು ಶಾಲೆಗಳಿಗೆ ರಜೆ ನೀಡಿ ಆದೇಶ ಹೊರಡಿಸಿದೆ. ಕೇಂದ್ರಾಡಳಿತ ಪ್ರದೇಶ ಪುದುಚೇರಿಯಲ್ಲೂ ಗುರುವಾರ ಮಳೆ ಪೀಡಿತ ಪ್ರದೇಶದ ಶಾಲೆಗಳು ಮತ್ತು ಕಾಲೇಜುಗಳಿಗೆ ರಜೆ ಘೋಷಿಸಿದೆ. ಶ್ರೀಲಂಕಾ ಕರಾವಳಿಯ ನೈಋತ್ಯ ಬಂಗಾಳಕೊಲ್ಲಿಯಲ್ಲಿ ಪ್ರಸ್ತುತ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗಿದೆ ಎಂದು ಗುರುತಿಸಲಾಗಿದೆ. ಮುಂದಿನ 24 ಗಂಟೆಗಳಲ್ಲಿ ಪಶ್ಚಿಮ ವಾಯುವ್ಯದ ಕಡೆಗೆ ಶ್ರೀಲಂಕಾ, ತಮಿಳುನಾಡು ಕರಾವಳಿಯ ಕಡೆಗೆ ಚಂಡಮಾರುತ ಚಲಿಸುವ ನಿರೀಕ್ಷೆ ಇದೆ. ಇದರಿಂದ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಚೆನ್ನೈ, ತಿರುವಳ್ಳೂರ್, ಕಂಚೀಪುರಂ, ಚೆಂಗಲ್ಪಟ್ಟು, ತಿರುವಣ್ಣಮಲೈ, ವಿಲ್ಲುಪುರಂ, ಕಲ್ಲುಕುರ್ಚಿ, ಕಡಲೂರು, ಪೆರಂಬೂರು, ತಿರುಚಿ, ಶಿವಗಂಗಾ, ರಾಮನಾಥಪುರಂ, ಮೈಲಾಡುತುರೈ, ನಾಗಪಟ್ಟಿಂ, ಕೊಯಮತ್ತೂರು, ತಿರುಪುರ್, ಕುರೂರ್, ಥಣಿ, ದಿಡಿಂಗಲ್, ಮದುರೈ, ವಿರುದುಕುಡಿನಗರ, ಟಿ ವಿರುದು ಕುಡಿನಗರ ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ರಾಷ್ಟ್ರ ರಾಜಧಾನಿ ಭಾರೀ ಚಳಿಯಿಂದಾಗಿ ನಡುಗುತ್ತಿದೆ. ದೆಹಲಿಯಲ್ಲಿ ಗುರುವಾರ ಕನಿಷ್ಠ ತಾಪಮಾನ 4.5 ಡಿಗ್ರಿ ಸೆಲ್ಸಿಯಸ್ಗೆ ಕುಸಿದಿದ್ದು, ಗರಿಷ್ಠ ತಾಪಮಾನ 23 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ ಎಂದು ಐಎಂಡಿ ತಿಳಿಸಿದೆ. ದೆಹಲಿಯಲ್ಲಿ ಶೀತ ಪರಿಸ್ಥಿತಿಯ ಜೊತೆಗೆ ಶುಭ್ರ ಆಕಾಶ ಇದ್ದು, ಇಂದು ಸಂಜೆ ವೇಳೆಗೆ ಹೊಗೆ ಕಡಿಮೆಯಾಗುವ ಸಾಧ್ಯತೆಗಳಿವೆ. ಗಾಳಿಯು ವಾಯುವ್ಯದೆಡೆಗೆ ಗಂಟೆಗೆ 8 ಕಿಲೋಮೀಟರ್ ವೇಗದಲ್ಲಿ ಬೀಸಲಿದ್ದು, ಮಧ್ಯಾಹ್ನದ ಹೊತ್ತಿಗೆ ಗಂಟೆಗೆ 14 ಕಿಲೋಮೀಟರ್ ವೇಗ ಪಡೆದುಕೊಳ್ಳಲಿದೆ. ಸಫ್ದರ್ಗಂಜ್ನಲ್ಲಿ ಕನಿಷ್ಠ ತಾಪಮಾನ 4.5 ಡಿಗ್ರಿ ಸೆಲ್ಸಿಯಸ್ ದಾಖಲಾದರೆ, ಪಾಲಂನಲ್ಲಿ ಕನಿಷ್ಠ 6.0 ಮತ್ತು ಗರಿಷ್ಠ 20 ಡಿಗ್ರಿ ಸೆಲ್ಸಿಯಸ್ ಇದೆ. ಲೋಧಿ ರಸ್ತೆಯಲ್ಲಿ ಕನಿಷ್ಠ 5 ಡಿಗ್ರಿ ಸೆಲ್ಸಿಯಸ್, ಗರಿಷ್ಠ 23 ಡಿಗ್ರಿ ಸೆಲ್ಸಿಯಸ್. ಅಯಾನ್ ನಗರದಲ್ಲಿ ಕನಿಷ್ಠ 3.8 ಡಿಗ್ರಿ ಸೆಲ್ಸಿಯಸ್ ಮತ್ತು ಗರಿಷ್ಠ 22.4 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ದೆಹಲಿಯಲ್ಲಿ ತಾಪಮಾನ ಇಳಿಕೆ ಕಾಣುತ್ತಿದ್ದಂತೆ ಜನರು ಬೆಚ್ಚಗಿನ ಆಶ್ರಯಕ್ಕೆ ಮುಂದಾಗಿದ್ದಾರೆ. ಉತ್ತರ ಭಾರತದಲ್ಲೇ ಶೀತದ ಅಲೆ ಹೆಚ್ಚಲಿದ್ದು, ಡಿಸೆಂಬರ್ 12ರಿಂದ 16ರವರೆಗೆ ರಾಜಸ್ಥಾನ್, ಪಂಜಾಬ್, ಹರಿಯಾಣ, ಚಂಡೀಗಢ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಸೌರಾಷ್ಟ್ರ ಮತ್ತು ಕಚ್ ದೆಹಲಿಯಾದ್ಯಂತ ಶೀತದ ಅಲೆಗಳು ಪರಿಸ್ಥಿತಿಗಳನ್ನು ಊಹಿಸಲಾಗಿದೆ. ಕೇವಲ 1 ಲೀಟರ್ ಕೆಮಿಕಲ್ ಬಳಸಿ 500 ಲೀಟರ್ ನಕಲಿ ಹಾಲು ತಯಾರಿಸಿದ್ದ ಉದ್ಯಮಿಯನ್ನು ಅಧಿಕಾರಿಗಳು ಬಂಧಿಸಿದ್ದಾರೆ. ಉತ್ತರ ಪ್ರದೇಶದ ಬುಲಂದರ್ ಶಹರ್ನಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಉದ್ಯಮ ಮಾಡುತ್ತಿದ್ದ ಅಜಯ್ ಅಗರ್ವಾಲ್ ನಿಜವಾದ ಹಾಲು ಎಂದು ಕಾಣುವಂತೆ ನಕಲಿ ಹಾಲಿನ ಕೃತಕ ಸಿಹಿಕಾರಕಗಳು ಹಾಗೂ ಸುವಾಸನೆಯನ್ನು ಮಿಶ್ರಣ ಮಾಡುತ್ತಿದ್ದ. ಕಳೆದ 20 ವರ್ಷಗಳಿಂದ ಈತ ಸಿಂಥೆಟಿಕ್ ಹಾಲು ಹಾಗೂ ಪನ್ನೀರ್ ಮಾರಾಟ ಮಾಡುತ್ತಿದ್ದ ಎಂದು ಅಧಿಕಾರಿಗಳು ಹೇಳಿದ್ದಾರೆ.
इसमें से ये मिल्क की फ्लेवर है,
मीठा करने के लिए
ये मिल्क का फ्लेवर हो गया। मीठा करने के लिए ये शकरीन,
ये सैकरीन।
शकरीन की मात्रा मिला दीजिए थोड़ी सी।
अब ये दूध बनके तैयार है, ये दूध बनके तैयार हो गया।
एक किसी में निकालो।
ये 1 लीटर केमिकल में लगभग 400 से 500 लीटर दूध तैयार हो जाएगा।
ये क्या है केमिकल ये वाला?
ये केमिकल इनके द्वारा लाया गया है, लेकिन इनके द्वारा बताया नहीं जा रहा है कौन सा केमिकल है।
ये
ये प्रीमिक्स तैयार है दूध बनाने के लिए, ये तैयार प्रीमिक्स है पूरा। इसमें कई केमिकलों को मिला के ये तैयार किया गया है। एक ढकनी में मतलब 5 ml में लगभग 2 लीटर दूध तैयार हो जाता है।
और ये जो बोतल में ये क्या है?
ये मिल्क फ्लेवर है, ये मिल्क का फ्लेवर के लिए, ये मिल्क का फ्लेवरिंग एजेंट है, इससे दूध की स्मेल आती है। मीठा करने के लिए ये शैकरीन है।
सेकरी।
उसके बाद 2 ये केमिकल इसकी बल्क डेंसिटी बढ़ाने के लिए 2 केमिकल्स हैं, ये इसके बल्क डेंसिटी को बनाते हैं। इसको अब आप स्मेल करेंगे तो इसकी बिल्कुल,
मिल्क की।
अब इसको आप बिल्कुल पहचान नहीं सकते हैं कि ये सिंथेटिक है या ओरिजिनल है। और जो केमिकल प्राप्त हुआ है ये दोनों अभियुक्त यहाँ बैठे हुए हैं। साहब को भी।
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.